ಅಲ್ಲ ಈ ವಜ್ಜ ಯಾಕೆ ನನ್ನ ಹಿಂದೆ ಹಿಂದೆ ಹಿಂಗ್ ನಾನು ನನ್ ಎಲ್ಗೋದ್ರು ಬೇ ನೇ ಈ ವಜ್ಜ ಓ ಕುಮಾರಣ ಕುಮಾರಣ ಒಂದಿತ್ ನಿಂತ್ಕೊಳ್ಳಪ್ಪ ಕುಮಾರಣ ಈ ವಜ್ಜ ಬುಳಕಿಲ್ಲಾ ಅಂತ ಕಾಣ್ತದೆ ಅಜ್ಜನು ಅಂತ ಕೇಳೋ ಮಾತಾಗಿ ಯೋನಜ ನನ್ನೇ ನನ್ನ ಹಿಂದಿಂದ ಹಿಂಗ ಹಿಂಬತ್ತಿ ಆ ಏನ್ ಬೇಕಿತ್ತು ಕುಮಾರಣ್ಣ ಕುಮಾರಣ ಈ ಪೋಸ್ಟ್ ಮ್ಯಾನು ಏನಾದ್ರು ಕಣ್ಣೆ ನಿನಗೆ ಆ నన్గు ఒ ఈ దినా బంద ఎల్దూ కండ్ర ఏ కణా ఏన్ హప్పా బందేనో ఏ ఇల్ కీ అజ యా పోస్ట్ మన బంద ఏనుల నీ ఏర్ దినయత్ అన్ కం అన్ సైకల్ అల్ బా ఆగో గొప్పతు ఈ అదేనో అల్ లూన గీణో తగబిట్ే అది ఏన్ బందోత్ గొప్ప ఆగ్ బందోద్ ఒత్గి ಆ ಕಿತ್ತನಪ್ಪ ಕೇಳೋದು ಕುಮಾರಣ್ಣ ಅದ್ ಏನ್ ಮಾತಾಡ್ತಾ ಇದೀಯ ನೀನು ಆ ನನ್ಗೊಂದು ಅರ್ಥ ಐತ ಇಲ್ಲಲ್ಲ ಒಂದ್ಕಿತ್ತ ಏಳು ಬಂದ್ ನೀನು ಪೋಸ್ಟ್ ಮ್ಯಾನು ಅಜೋ ಅವನ್ ಬಂದಿಲ್ಲ ಕಣ ನಾನ್ ನೋಡಲಿಲ್ಲ ಆ ಕಿತ್ತ ಹದ್ನೇಳೆ ನಾನು ಆ ಸೊ ಈ ಅಜ್ಜನ್ ಒಳ್ಳೆ ರಾಮಾಯಣ ಆಗೋಯ್ತಲ್ಲ ನನ್ಗೆ ಅಲ್ಲ ಕಣ್ ಕುಮಾರಣ ನಿನ್ಗೆ ಪೋಸ್ಟ್ ಮ್ಯಾನ್ ಬಂದವನ ಏನು ಅಂತ ನಾನ್ ಕೇಳ್ತಾ ಇದೀನಿ ನೀನ್ ನೋಡಿದ್ರೆ ಅದೇನದು ಆ ರಾಮ ರಾಮನ್ ಪಾತ್ರ ಆಗ್ತೀನಿ ಈಗ ಈ ವಯಸ್ಸಲ್ಲಿ నను రింద కణజా ఏ రమాయణ అందూ అ నిందోళె రమయ అంత బైద కణజా ఆ ఏనప్పా ఈ రమన్ పాత్రు రమయ బేరే నెస్తో ఆ ఊరణ నడితెంత గొప్ప ఆగలివల్ యారు ఏళ్ళదే ఇలా ఈ వయసు మూత్కుం యారు ఏద బడు యార్గూ బేగ నూ ఆ ಮೊದಲು ನಾನು ಮಿಲ್ಟ್ರಿಲಿ ಡ್ಯೂಟಿಲಿ ಇದ್ದಾಗ ಹೆಂಗ್ ಮರ್ಯಾದೆ ಕೊಡೋರು ನನಗೆ ಈಗಂತೂ ಯಾರಿಗೂ ಬೇಡವಾದವನಾಗಿದ್ದೀನಿ ನಾನಂತೂ ವಯಸ್ಸಾಯ್ತು ಮುದ್ಕಾಯಿ ಇವ್ನ ಕೈಲಿ ಏನಾಗುತ್ತೆ ಅಂತ ಆ ನೋಡು ನೀನು ಹೇಳ್ತಾ ಇದ್ದೀನಿ ನೋಡು ನೀನು ಆ ರಾಮಾಯಣ ನಡೀತಾ ಇದೇ ನಮ್ಮ ಊರಲ್ಲಿ ಅಂದ್ರೂ ಈ ಒಂದು ಮಾತಾದರೂ ಹೇಳ್ತಾ ಇದೀನಿ ನೋಡು ನೀನು ಆ ನೀನೆ ಹಿಂಗಾಗಿದ್ರೆ ಇನ್ನು ಬೇರೆಯವರೆಲ್ಲ ಏನು ಹೇಳೋಣ ಆ ಅಲ್ಲಕನಪ್ಪ ನೀನ ಯಾವಾಗಪ್ಪ ರಾಮಾಯಣ ರಾಮನ್ ಪಾತ್ರ ಆಗ್ತಿದ್ಯಾ ಆ ಈಷ್ಟು ವಯಸ್ಸಾಗಿ ಕೂತೈತ ನಿನಿಗೆ ಈಗ ರಾಮಾಯಣನ ಪಾತ್ರ ಮಾಡ್ತೀನಿ ರಾಮನ್ ಪಾತ್ರ ಅಂತ ಹೇಳ್ತಿದೀಯಲ್ಲ ನೀನು ಆ ತಲಗಿಲೇ ಕೆಟ್ಟೈತೆ ಯೇನ್ ನಿನಿಗೆ ಆ ಸುಮ್ಕೆ ದಶರಥನ ಪಾತ್ರ ಹಾಕು ಆ ಈ ಏನ್ ಚಿಕ್ಕ ವಯಸ್ಸನೇ ನಿನಿಗೆ ರಾಮನ್ ಪಾತ್ರ ಹಾಕಕ್ಕೆ ಥೋ ಬಜೋ ನಾನು ಅಂಗೆ ಹೇಳ್ತೈಲಾ ಕಡಾ ಜಾ ಏ ನಿಿಂದೊಳೇ ರಾಮಾಯಣ ಆಗೋಯ್ತು ಹೋಗತೀಕ ನನಗೆ ಸಾಕೈತ ತಾಗಿ ಏ ನಾನು ರಾಮಾಯಣ ಅಂದ್ರೆ ಅದ್ದೆ ಇಟ್ಕೊಂಡು ನಿಂಗೊಳೇ ರಾಮಾ ರಾಮಾಯಣ ಏನೇನೋ ಹೇಳ್ಕ ಕೂತಿದೀಯಲ್ಲ ಓ ವಜ್ ನಾನು ರಾಮನ್ ಪಾತ್ರನೂ ಆಗ್ತಾ ಇಲ್ಲ ಆ ದಸರಥನ್ ಪಾತ್ರನೂ ಆಗ್ತಾ ಇಲ್ಲ ಸುಮ್ಕ ಆ ಯಾವ ರಾಮಾಯಣನೂ ನಡೀತಿಲ್ಲ ಇಲ್ಲಿ ನನ್ಗೆ ಯಾಕೆ ಬೆಳಿಗ್ಗೆನೆ ಬಂದು ತಲೆ ತಿಂತ ನೀನು ಅಂತ ಆ ಅದೇ ಕಣಪ್ಪ ನಾನು ಹೇಳಿದ್ದ ನಿನಗೆ ಈಟೊದ್ ಗಂಟವಾ ಹದ್ನೈತಾನೇ ನಾನು ಬಡ್ಕಂಡಿದ್ದು ಆ ರಾಮನ ಪಾತ್ರ ಹಾಕ್ಬಿಡಕ್ ಕಣಪ ದಸರಥಂದು ಅಂತ ಆ ನೋಡಿ ಈಗ ಒಂಚೂರು ದಾರಿಗೆ ಬರ್ತಾ ಇದೀಯ ನೀನು ದಸರಥಂದು ಹಾಕ್ತೀನಿ ಅಂತ ಹೇಳ್ತಾ ಇದೀಯಲ್ಲ ಆ ಹದ್ನೇ ಹೇಳಿದ್ ನಾನು ಅಲ್ಲ ನಾನ್ ನಿನ್ಗೆ ಪೋಸ್ಟ್ ಮ್ಯಾನು ಬಂದವನ ಏನು ಅಂತ ನಾನ್ ಕೇಳಿದ್ರೆ ನೀನ್ ನೋಡಿದ್ರೆ ಅದೇನಪ್ಪ ರಾಮ ರಾಮಾಯಣ ಇದೆಯಲ್ಲಪ್ಪ ಆ ಪೋಸ್ಟ್ ಮ್ಯಾನ್ ಬಂದವನೇನಪ್ಪ ಅಯ್ಯೋ ಅಜವ್ ನಿನಗೆ ಯಾವ ಭಾಷೆಲಿ ಇಲ್ಲ ಏನಜಾ ಪೋಸ್ಟ್ ಮ್ಯಾನು ಪೋಸ್ಟ್ ಮ್ಯಾನು ಬಂದಿಲ್ ಕಣಜಾ ಹಾಂ ಹಾಂ ಏನಿದು ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ನಮ್ಮ ಮಿಲ್ಟ್ರಿ ಮ್ಯಾನು ಆಂ ಮತ್ತು ನಮ್ಮ ಕುಮಾರಣ್ಣ ಏನೋ ದೊಡ್ಡ ಚರ್ಚೆಯಲ್ಲಿರೋಂಗೆ ಕಾಣುತ್ತದಲ್ಲ ಮಿಲ್ಟ್ರಿ ಮ್ಯಾನ್ ಜೊತೆ ಸೇರ್ಕೊಂಡು ಏನೋ ಪ್ಲ್ಯಾನ್ಗಿಂದು ಮಾಡ್ತವ್ರೆ ಏನು ನಮ್ಮ ಕುಮಾರಣ್ಣ ಕೇಳೋಣ ಏನು ಕುಮಾರಣ್ಣ ಸಮಾಚಾರ ಹಾಂ ವಾಟ್ ಆ ಹಾಂ ಇವತ್ತು ಹಾಂ ಮಿಲ್ಟ್ರಿ ಮ್ಯಾನ್ ಜೊತೇಲಿ ಬೆಳಿಗ್ಗೆನೆ ಏನೋ ಸಂಭಾವನೆಗೆ ಇಳ್ತಿದ್ದೀರಲ್ಲ ಏನು ಕತೆ ಏನೋ ಪ್ಲಾನ್ ಮಾಡ್ತಾಯಿದ್ದೀರಾ ಏನು ಅಯ್ಯೋ ನೀನು ನೀನೊಬ್ಬ ಕಡಿಮೆ ಆಗಿದ್ದೆ ನೋಡಿ ಇಲ್ಲಿ ಹಾಂ ಅಯ್ಯೋ ಈ ವಜ್ಜ ಪೋಸ್ಟ್ ಮ್ಯಾನ್ ಬಂದವನ ಅಂತ ಕೇಳ್ದೆ ನಾನು ಇಲ್ಲ ಅಂತ ಹೇಳ್ತಾ ಇದ್ನಿ ಬಿಟ್ಟು ಈ ವಜ್ಜ ರಾಮ ರಾಮಾಯಣ ಅಂದ್ಕೊಂಡು ನನ್ನ ತಲೆ ತಿಂತ ಕೂತೈತೆ ಅವಾಗ್ಲಿಂದವ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಹಾಂ ಅಯ್ಯೋ ಅದೇನು ಕಿವಿ ಕೇಳಕ್ಕಿಲ್ವೋ ಏನೋ ಈ ವಜ್ಜಂಗೆ ಗೊತ್ತಿಲ್ಲ ಒಂದು ಗೊತ್ತಾಯ್ತಲ್ಲ ಕಣಪ್ಪ ನಾನು ಆವಾಗಿಂದ ಬಡ್ಕೊತಾ ಇದ್ನಿ ಬಂದಿಲ್ಲ ಪೋಸ್ಟ್ ಮ್ಯಾನು ಅಂದರೆ ಕೇಳ್ತಾನೆ ಇಲ್ಲ ಈ ವಜ್ಜಿನ ಕಿವಿ ಅಯ್ಯೋ ಕುಮಾರಣ್ಣ ಡೋಂಟ್ ಮಿಸ್ಟೇಕು ಅದು ಏನಾಗೈತೆ ಅಂತಂದರೆ ಇವರು ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಯುದ್ಧ ಮಾಡಬೇಕಾದ್ರೆ ಪಾಪ ಸೈನಿಕರಲ್ವಾ ಹಾಂ ಯುದ್ಧ ಮಾಡಬೇಕಾದ್ರೆ ಅವರ ಪಕ್ಕದಲ್ಲಿ ಒಂದು ಬಾಂಬ್ ಸಿಡಿದ್ಬಿಟ್ಟು ಕಿವಿಗಳೆರಡು ಡಮರ್ ಆಗ್ಬಿಟ್ಟವೇ ಕುಮಾರಣ್ಣ ಅದಕ್ಕೆ ಇವರಿಗೆ ಏನು ಕೇಳಕ್ಕಿಲ್ಲ ಹಾಂ ಅದಕ್ಕೆ ನೀನು ಹೇಳಿದ್ರುನುವೇ ಅವ್ರು ಕೇಳಿಸ್ದಂಗೆ ಏನು ನೀನೋ ಕೇಳ್ತಾ ಇರೋದು ಪಾಪ ಆ ವಯಸ್ಸು ಬೇರೆ ಆಗೈತಲ್ಲ ಕುಮಾರಣ್ಣ ಆನ್ ಮಾಡೋದು ಹೇಳಿ ನೀವ್ಯಾ ಏ ಕುಮಾರ ಕುಮಾರ ಇದ್ಯಾಕಲ್ಲ ಇಲ್ಲಿ ಮಾತಾಡ್ಸ ನಿಂತಿದ್ದೀನಿ ನೀನು ನೋಡಿದ್ರೆ ಅದು ಯಾವ ಕಡೆನೋ ತಿರ್ಕೊಂಡು ಯಾಕಲ್ಲ ಮಾತಾಡ್ತಾ ಇದ್ಯಾ ಏ ಹುಚ್ಚಗಿ ಚಿಡ್ದೆ ಏನ್ಲಾ ನಿನಗೆ ಆ ನಾನವಾಗ್ಲಿ ಆ ಪೋಸ್ಟ್ ಮ್ಯಾನ್ ಅಂತ ನಾನು ಕೇಳಿದ್ರೆ ನೀನು ನೋಡಿದ್ರೆ ಏನೋ ಹೇಳ್ತೀಯ ರಾಮಾಯಣ ಅಂತವ ಈಗ ನೋಡಿದ್ರೆ ಆ ಕಡೆ ತಿರ್ಕೊಂಡ್ ಮಾತಾಡ್ತಾ ಇದ್ಯಾ ಅವ್ ಹುಚ್ಚಗಿಚ್ ಹಿಡಿದಿದ್ದ ಏನೋ ಕುಮಾರಣ್ಣ ಅಯ್ಯೋ ಅಜೋ ವಾಗಜ ಸುಮ್ನೆ ನನ್ನೇ ಉಚ್ಚಾರ ಬಂದ್ಬಿಟ್ಟ ಇವನು ಇವನಿಗೆ ತಾಲ್ಕೆಟ್ ಹೋಗೈತಿ ಇವನ್ ಕ್ಯೂಡ ಮೊದ್ಲ ಆ ನನ್ ಉಚ್ಚಾರಣೆಗೆ ಬತ್ತಾವ್ ಇಲ್ಲಿ ಅಷ್ಟೇ ಆಮೇಲೆ ಅಜ ನಿನ್ಗೆ ಏ ನಲ್ಲಿ ಈಗ ನೋಡಲಿ ಸೀನಪ್ಪ ಬಂದ್ ಅವ್ನ್ ಚೀನಪ್ಪಾ ಆ ಇದು ದೊಡ್ಡ ಕನ್ನಡಕ ತಗ್ ನೋಡಲಿ ಒಂದಿಟ ಸೀನಪ್ಪ ಬಂದ್ ಅವ್ನು ಹಿಂದೆ ಅದಕ್ಕೆ ಯಾ ಮಾತಾಡ್ತಾ ಇದೀನಿ ಸೀನಪ್ಪ ಸೀನಪ್ಪ ಓ ಸೀನಪ್ಪ ಬಂದಿದಾನಾ ಹಾ ಈಗ ಕೇಳಿಸ್ತು ನೋಡು ಅದ್ಯಾಕ ಅಷ್ಟು ಜೋರಾಗಿ ಹರ್ಸ್ಕೊತಾ ಇದ್ಯಾ ನಿಧಾನ ಕೇಳು ಸೀನಪ್ಪ ಬಂದವನೇ ಅಂತ ನನ್ಗೂ ಗೊತ್ತಾಗುತ್ತೆ ಅದ್ಯಾಕ ಹರ್ಸ್ಕೊಂಡು ಹೇಳ್ತಾ ಇದ್ಯಾ ಅದನ್ ಥೋ ಥೌ ಇವಜ್ಜುಂದ ಒಳ್ಳೆ ಕಾಟ ನನಗೆ ನಂಗೆ ಏ ಬೆಳಿಗ್ಗೆ ಅದ್ ಯಾರ ಮುಖ ನೋಡಿ ಅದ್ನ ಏನೋ ಗೊತ್ತಿಲ್ಲ ಕಣಪ್ಪ ಏ ಥವ್ ನಿಧಾನ ಕೇಳಿದ್ರೆ ಕೇಳಿಸಕ್ಕಿಲ್ಲ ಜೋರಾಗಿ ಹೇಳುದ್ರೆ ಹರ್ಸ್ಕೊಂಡು ಹೇಳ್ತಿಯಾ ಅಂತದೇ ಏನ್ ಮಾಡದಪ್ಪ ಓ ಸೀನಪ್ಪ ಏನಪ್ಪಾ ಚೆಂದಾಗಿದ್ಯಾ ಆ ಭಾರತ್ ಮಾತಾಕಿ ಜೈ ಮಿಲ್ಟ್ರಿ ಸರ್ ಸೈನಿಕರೇ ಚೆನ್ನಾಗಿದ್ದೀರಾ ನಿಮಗೆ ನಾವು ಯಾವಾಗಲೂ ಚಿರಋಣಿಯಾಗಿ ಇರ್ತೇವೆ ಆ ಸಿನಪ್ಪಾ ಚಂದಾಗಿದ್ದೀನಿ ಕಣಪಾ ನೋಡಪ್ಪ ನೀನು ಒಬ್ನೇ ನನ್ನ ಈಟೊಂದು ಮರ್ಯಾದೆ ಕೊಟ್ಟು ಮಾತಾಡ್ಸೋದು ಅಯ್ಯೋ ಇಲ್ಲಿ ನಿಂತವನಲ್ಲಿ ಇವ್ನು ಕುಮಾರಣ್ಣ ಆಗ್ಲಿಂದವ ಪೋಸ್ಟ್ ಮ್ಯಾನ್ ಬಂದವನ ಅಂತ ಕೇಳುದ್ರೆ ಏನೇನು ಏಳ್ತನ ತಗಿ ಅದೇನೋ ರಾಮಾಯಣ ಮಾಡ್ತಾ ಇದೀವಿ ನಾನು ರಾಮನ್ ಪಾತ್ರ ಹಾಕ್ತೀನಿ ಅಲ್ಲ ಕಣಪ್ಪ ನೀನು ಏಳು ಒಂದು ಮಾತಾ ಆ ಇವ್ನು ಪಾತ್ರ ಹಾಕೋ ವಯಸ್ಸೆ ಆ ದಶರಥನ ಪಾತ್ರ ಹಾಕಪ್ಪ ಅಂದ್ರೆ ನನ್ನೆ ಬಾ ಯಾನೆ ಆ ನನ್ಗೊತ್ತಗಿ ಸಾಕು ಸುಮ್ ತಗಿ ಏನಾದ್ರು ಮಾಡ್ಕೋ ಯಾವ್ದಾದ್ರು ಪಾತ್ರ ಹಾಕೋ ಏನಾದ್ರು ತೆಗಿ ಅಂತ ಅಲ್ವೇ ಆ ನೋಡಪ್ಪ ಸೀನಪ್ಪ ಹ್ಮ್ ತರ ಯಾರು ಮರ್ಯಾದೆ ಕೊಡಪ್ಪ ನನ್ನ ಹಂಗಲ್ಲ ಅಜಾ ಮರ್ಯಾದೆ ಜಾ ನೀವು ನಮ್ ದೇಶನ ಕಾಯ್ತಾ ಇದ್ದಾರೋ ಅಲ್ವಾ ಅದಕ್ಕಾದ್ರೂ ಮರ್ಯಾದೆ ಕೊಡ್ಬೇಕು ನಾವ್ ದೇಶಕ್ಕೆ ಎಷ್ಟು ಮರ್ಯಾದೆ ಕೊಡ್ತೀವೋ ನಿಮ್ಗಳಿಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕು ನಮ್ಗೂ ಆ ಊರಲ್ಲಿ ಎಲ್ಲರೂ ಮರ್ಯಾದೆ ಕೊಡ್ತಾರೆ ಜಾ ಕುಮಾರಣ್ಣನೂ ಏ ಕೊಡ್ತದೆ ಏನೋ ಗೊತ್ತಿಲ್ಲದಂಗೆ ಹಿಂಗೆ ಮಾತಾಡೈತಿ ಬಿಡು ಆಂ ನೀನೇನು ಅದಕ್ಕೆಲ್ಲವ ತಲೆ ಕೆಡ್ಸ್ಕೊಬೇಡ ಕುಮಾರಣ್ಣ ಏನು ಹೇಳ್ತು ಪೋಸ್ಟ್ ಮ್ಯಾನು ಅದೇ ಪೋಸ್ಟ್ ಮ್ಯಾನು ಬಂದಿಲ್ವಂತೆ ಅದೇ ಕಾಣಿಸಿಲ್ಲ ಅಂತ ಹೇಳ್ತಾಯಿತ್ತು ನಾನು ಕೇಳಿಸ್ಕೊಂಡೆ ಆಮ್ಯಾಕೆ ರಾಮಾಯಣನೂ ಎಂಥದ್ದು ನಡೀತಾ ಇಲ್ಲ ಆಮ್ಯಾಕೆ ನೀನು ತಲೆ ಕೆಡ್ಸ್ಕೊಬಿಟ್ಟಿಯಾ ರಾಮಾಯಣನು ಎಂಥದ್ದು ನಡೀತಾ ಐತೆ ಅಂತವಾ ಆಮೇಲೆ ನೀನು ರಾಮಾಯಣ ನಡೀತೈತೆ ನಾನು ಕರ್ಕೊಂಡು ಹೋಗ್ಲಿಲ್ಲೋ ಅಂತವಾ ಬಾಯ್ ಬಿಡ್ಕೊಬಿಟ್ಟಿಯಾ ಹಾಂ ಅಯ್ಯೋ ಹೌದೇನಪ್ಪ ಸಿನಪ್ಪ ಯಾವ ರಾಮಾಯಣನು ನಡೀತಾ ಇಲ್ವೇ ಈ ಕುಮಾರನ ಮಾತು ಕೇಳ್ಕೊಂಡು ನಾನು ನೋಡು ಆ ರಾಮಾಯಣ ನಡೀತೈತೆ ಅಂತವ ನನ್ನ ಮಗ ಮಗನ್ಗೆ ಹೋಗಿ ಹೋಗ್ ಹೇಳಿದ್ರೆ ಸರಿಯಾಗಿ ಅಸರಿಯಾಗಿ ಆಡ್ಕೊಂಡಿರೋ ನನ್ನ ಯಾವ ರಾಮಾಯಣನು ನಡೀತಿಲ್ಲ ಜಾ ಅಂತವ ಸಿನಪ್ಪ ನೀನ್ ಬಂದು ಏನು ನಡೀತಿಲ್ಲ ಅಂತ ಹೇಳ್ದೆ ಆ ಡೋಂಟ್ ವರಿ ಮಿಲ್ಟ್ರಿ ಮ್ಯಾನು ನೀವು ನಮ್ಮೂರಲ್ಲಿ ಇರೋ ಗಂಟನೂ ಎಲ್ಲ ಸುರಕ್ಷಿತವಾಗಿ ನಾನು ನೋಡ್ಕತೀನಿ ನಿಮ್ಮನ್ನ ಚೆಂದಾಗಿ ನೋಡ್ಕೊಳ್ಳ ನನ್ನ ಮೊದಲ ಆದ್ಯತೆ ಹಾ ಈ ಸೀನಪ್ಪ ಏನೋ ಪಿಲಾನ್ ಆ ಮಿಲ್ಟ್ರಿ ವೈನ್ ಹತ್ರ ಎಣ್ಣೆ ಗಿಣ್ಣೆ ಗಿಟ್ಟಿಸ್ಕೊಳ ಅಂತ ಹಿಂಗ್ ಆಡ್ತಾ ಇರ್ಬೇಕೇನೋ ತುಂಬಾ ಸಂತೋಷ ಆಯ್ತು ಕಣಪ ಸಿನಪಾ ಆ ನಿಮ್ಮಂತವ್ರು ಆ ನಮ್ಗೆ ಇಷ್ಟೊಂದ್ ಸಹಾಯ ಮಾಡ್ಬಿಟ್ರೆ ಆ ನಾವೆಲ್ಲ ಚಂದಾಗಿರ್ತೀವಿ ಕಣಪ್ಪ ತುಂಬಾ ಖುಷಿ ಆಯ್ತು ಸಿನಪಾ ಆ ಇದೇ ಖುಷಿಗೆ ಆ ಮುಂದಿನ ವಾರ ಕ್ಯಾಂಟೀನ್ಗೆ ಹೋಗ್ತಾ ಇದೀನಿ ಆ ಬೆಂಗಳೂರಲ್ಲಿ ಕ್ಯಾಂಟೀನ್ಗೆ ಆ ನಿನಗೆ ಬೇರೆ ಎಣ್ಣೆ ಅಂದರೆ ಬೋ ಅಲ್ವೇ ಆ ಯಾವುದಾದ್ರೂ ಒಂದು ಚಂದಾಗಿರೋ ಎಣ್ಣೆನ ಅಂತ ನಡಿ ಆ ನಿಂಗೋಸ್ಕರ ಅಂತ ಒಂದು ಎಣ್ಣೆ ಕೊಡಿಸ್ತೀನಿ ಆ ಏನಪ್ಪಾ ನಡಿ ಆ ಗೋವಾ ಕಡೆಯಿಂದವಾ ಇಲ್ಲ ಜಮ್ಮು ಕಾಶ್ಮೀರದ ಕಡೆಯಲ್ಲಿ ಕುಡಿತಾರಲ್ಲ ಚಳಿಗೆ ಅಂತವಾ ಅವು ಬೋ ಸ್ಟ್ರಾಂಗ್ ಆಗಿರೋ ಎಣ್ಣೆ ಇರ್ತವೆ ಆ ಅಂಥ ಎಣ್ಣೆಗಳೆಲ್ಲ ಬಂದಿರುತ್ತೆ ಆ ಕ್ಯಾಂಟೀನ್ಗೆ ಹೋಗಿ ನಾವಿಬ್ರು ತಂದ್ಬಿಡೋಣ ಓಹ್ ಥ್ಯಾಂಕ್ ಯು ಸೋ ಮಚ್ ಮಿಲ್ಟ್ರಿ ಮ್ಯಾನ್ ತುಂಬ ಖುಷಿಯಾಗೋಯ್ತು ನನಗೆ ಥ್ಯಾಂಕ್ ಯು ಸೋ ಮಚ್ ಮಿಲ್ಟ್ರಿ ಮ್ಯಾನ್ ನೀನು ಎಣ್ಣೆ ಕೊಡಿಸ್ತೀನಿ ಅಂದರೆ ಇನ್ನೇನು ಬೇಕು ಹೇಳಿ ನನಗೆ ಆ ಥ್ಯಾಂಕ್ ಯು ಥ್ಯಾಂಕ್ ಯು ಮಿಲ್ಟ್ರಿ ಮ್ಯಾನ್ ಮುಂದಿನ ವಾರ ಏನು ಮಿಲ್ಟ್ರಿ ಮ್ಯಾನ್ ಈ ವಾರನೇ ಸಿದ್ಧ ನಾನು ಈ ವಾರನೇ ನಡಿ ನಡಿ ಬೆಂಗಳೂರಿಗೆ ಹೋಗೋದೆ ಎತ್ಕ ಬರೋದೆ ಲೇ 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 ಸೀನಾ ಆ ನನಗೆ ಗೊತ್ತಿಲ್ಲ ನಿನ್ನ ಪಿಲ್ಲನೇನು ಅಂತವಾ ಆ ಅಜ್ಜನ ಹತ್ರವ ನೈಸಾಗಿ ಮಾತಾಡ್ಕೊಬಿಟ್ಟು ಎಣ್ಣೆಗೆ ಇಟ್ಟಿಸ್ಕೊಬಿಟ್ಟಲ್ಲ ನೋಡು ಓಹೋ ಬೋಯ್ಯಕಂಡ್ಲ ನೀನು ಓ ಹೌದು ಕಣ್ ಕುಮಾರಣ್ಣ ನೋಡೋಣ ಹೆಂಗೆ ಆ ಯು ಡೋಂಟ್ ಅಂಡರ್ಸ್ಟ್ಯಾಂಡ್ ದಿಸ್ ಪಾಲಿಟಿಕ್ಸ್ ಸುಮ್ನಿರು ಕುಮಾರಣ ಅದಕ್ಕೆ ನಿನಗೆ ರಾಜಕೀಯದ ಬಗ್ಗೆನೂ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಈಗ ನೋಡು ಆಂ ನಮ್ಮ ಅಜ್ಜಂತವ ಹೆಂಗೆ ನೈಸಾಗಿ ಮಾತಾಡ್ಕೊಂಡು ಎಣ್ಣೆ ಇಟ್ಟಿಸ್ಕಂಡೆ ಅಂತವ ಆಮೇ ಕುಮಾರ ನೀನು ಇದೆಯಲ್ಲ ನಿನಗಂತೂ ನಾನಂತೂ ಒಂದು ಪೈಸದ್ದು ಒಂದು ಒಂದು ನೈಂಟಿ ಇರಲಿ ಒಂದು ಡ್ರಾಪೂ ಕೊಡಲ್ಲ ನಿನಗಂತೂ ಎಣ್ಣೆನ ಈಗಲೇ ತಿಳ್ಕೊಬಿಡು ಸೀನ್ ಅಪ್ ಮಾತ್ರವೇ ನಾನು ಕೊಡ್ಸೋದು ಹಾ ನಿನಗೆ ಪೋಸ್ಟ್ ಆಫೀಸ್ ಪೋಸ್ಟ್ ಮ್ಯಾನ್ ಬಂದ ಅಂತ ಕೇಳಿದ್ರೆ ಇಲ್ದಿದ್ದೆಲ್ಲ ಮಾತಾಡ್ತೀಯ ನೀನು ಆ ನಿನಗಂತೂ ಒಂದೇ ಒಂದು ಡ್ರಾಪ್ ಕೊಡೋಕಿಲ್ಲ ನಾನು ಈಗಲೇ ಹೇಳ್ತಾ ಇದ್ದೀನಿ ನಾನು ತಿಳ್ಕೊಬಿಡು ನೀನು ಗೊತ್ತಾಯ್ತಾ ಅಯ್ಯ ಆಯ್ತು ಬಿಡಪ್ಪ ನಾನೇನು ಕುಡಿಯೋ ಕೇಸ್ ಇಲ್ಲ ಈಗ ಸಿದ್ದಪ್ಪು ನನಗೆ ಅವನಿಗೆ ಕೊಡ್ಸು ಅವನು ನೀನು ಕುಡಿಸೋದು ಕೊಡ್ಸಿ ಅಂತನೇ ಯಾ ನಿನ್ನ ಈಸ್ ಮಾಡ್ಕೊಂಡು ಮಾತಾಡ್ತಾ ಇರೋದು ನೀನು ಬೇರೆ ಕ್ಯೂಟ್ನಲ್ವೇ ನಿನಗೆ ಏನು ಕೇಳ್ತದೆ ಅಂತವಾ ನಾನು ಬೇರೆ ಮಾತಾಡ್ತಾಯಿದ್ದೀನಿ ನೀನು ನಿಂತ್ಕೊಂಡು ಥೌ ನನಗಂತೂ ಬುದ್ಧಿಲ್ಲ ನಿಮ್ಮಿಬ್ಬರ ಜೊತೆ ನಿಂತ್ಕೊಂಡು ಮಾತಾಡ್ಕೊಂಡು ನಾನು ತಲೆ ಕೆಡ್ಸ್ಕೊತ ಇದ್ದೀನಿ ಬೆಳಿಗ್ಗೆ ಅದು ಯಾರ ಮುಖ ಇರೋಣ ಇದ್ನ ಏನೋ ನನಗೆ ಗೊತ್ತಿಲ್ಲಪ್ಪ ಐ ಥೌ ನಾನಂತೂ ಒಯ್ತೀನಿ ಕಡ್ರಪ್ಪ ಸಾಕಾಯ್ತು ತಲೆ ಕೆಟ್ಟೋಯ್ತು ನನಗೆ ನಿಮ್ಮ ಜೊತೆಲೆಲ್ಲ ಮಾತಾಡಿ ಬರ್ತೀನಿ ನಾನು ಬರೇನೆ ವೀಕ್ಷಕರೇ ನೀವೆಲ್ಲರೂ ಈ ಥರ ಅಂತೂ ಆಗಬೇಡಿ ಆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ವೀಕ್ಷಕರೇ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ನಮ್ಮೆಲ್ಲ ಮುಂದಿನ ವೀಡಿಯೋಗಳನ್ನ ನೋಡ್ಬೋದು ಹಾಗೆ ನಮಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ವೀಕ್ಷಕರೇ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡಿ ವೀಕ್ಷಕರೇ ಧನ್ಯವಾದಗಳು ವೀಕ್ಷಕರೇ ಮುಂದಿನ ವಾರ ನಾನು ಮಿಲ್ಟ್ರಿ ಮ್ಯಾನು ಇಬ್ಬರು ಎಣ್ಣೆ ತರಕೆ ಅಂತ ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ ಆಂ ನಾವು ಬೆಂಗಳೂರಲ್ಲಿ ನಿಮಗೆಲ್ಲ ಸಿಗ್ತೀವಿ ವೀಕ್ಷಕರೇ ಅಲ್ಲಿವರೆಗೂ ತಾಟ ವೀಕ್ಷಕರೇ ಬಾಯ್ ನಮ್ಮ ವೀಡಿಯೋಗಳನ್ನು ನೋಡಿ ಹೀಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದಗಳು ಮುಂದಿನ ವೀಡಿಯೋದಲ್ಲಿ ಸಿಗೋಣ ವೀಕ್ಷಕರೇ ಬಾಯ್